ಅರ್ಧ ಕ್ವಿಂಟಾಲ್ ಅಡಿಕೆಯ ಮೇಲೆ 100 ಗ್ರಾಂ ಹೆಚ್ಚುವರಿ ಅಡಿಕೆ ಪಡೆಯುತ್ತಾರೆಂದು ಎಪಿಎಂಸಿಯು ದಲಾಲರಿಗೆ ನೋಟಿಸ್ ನೀಡಿದ ಹಿನ್ನೆಲೆಯಲ್ಲಿ ದಲಾಲರು ಅಡಿಕೆ ವ್ಯಾಪಾರ ಸ್ಥಗಿತಗೊಳಿಸಿದ್ದರಿಂದ ರೊಚ್ಚಿಗೆದ್ದ ರೈತರು ಎಪಿಎಂಸಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಕುಮಟಾ ಎಪಿಎಂಸಿ ಕಚೇರಿಯಲ್ಲಿ ನಡೆಯಿತು. ಕುಮಟಾ ಎಪಿಎಂಸಿಯಲ್ಲಿ ರೈತರು ನೀಡುವ ಅಡಿಕೆಯ ತೂಕದಲ್ಲಿ ದಲಾಲರು ಮೋಸ ಮಾಡ್ತಾರೆ. 50 ಕೆಜಿ ಅಡಿಕೆಯ ಮೇಲೆ 100 ಗ್ರಾಂ ಜಾಸ್ತಿ ತೂಕ ಪಡೆಯುತ್ತಾರೆಂದು ರೈತರೊಬ್ಬರು ನೀಡಿದ ದೂರಿನ ಮೇರೆಗೆ ಎಪಿಎಂಸಿ ಕಾರ್ಯದರ್ಶಿಯವರು ಎಲ್ಲಾ ದಲಾಲರಿಗೆ ನೋಟಿಸ್ ಜಾರಿ ಮಾಡಿದ್ದರು. ರೈತರಿಗೆ ಸರಿಯಾದ ತೂಕ ನೀಡುವಂತೆ ಸೂಚಿಸಿದ್ದರು. ಈ ಸಂಬಂಧ ಬೇಸರಗೊಂಡ ದಲಾಲರು ಬುಧವಾರ ಏಕಾಏಕಿ ವ್ಯಾಪಾರ ಸ್ಥಗಿತಗೊಳಿಸಿದ್ದರಿಂದ ದೂರ ದೂರದಿಂದ ಅಡಿಕೆ ತಂದ ರೈತರಿಗೆ ವ್ಯಾಪಾರ ನಡೆಯದೆ ಸಮಸ್ಯೆ ಉಂಟಾಯಿತು. ಇದರಿಂದ ಆಕ್ರೋಶಗೊಂಡ ರೈತರು ಮತ್ತು ದಲಾಲರು ಎಪಿಎಂಸಿಗೆ ಮುತ್ತಿಗೆ ಹಾಕಿ ಕಾರ್ಯದರ್ಶಿಗಳು ನೀಡಿದ ನೋಟಿಸ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಲಾಲರು ಮತ್ತು ಎಪಿಎಂಸಿ ಕಾರ್ಯದರ್ಶಿಯವರ ನಡುವೆ ಮಾತಿನ ಚಕಮಕಿ ಕೂಡ ನಡೆದು ಕೆಲಕಾಲ ಬಿಗುವಿನ ವಾತಾವರಣ ನಿರ್ಮಾಣವಾಯಿತು. ವ್ಯಾಪಾರ ರದ್ದುಗೊಳಿಸುವ ಮೊದಲು ರೈತರಿಗೆ ಮಾಹಿತಿ ನೀಡಬೇಕಿತ್ತು. ಏಕಾಏಕಿ ವ್ಯಾಪಾರ ರದ್ದು ಮಾಡಿದ್ದರಿಂದ ರೈತರಿಗೆ ತೀರಾ ಸಮಸ್ಯೆಯಾಗಿದೆ. ಬಾಡಿಗೆ ವಾಹನ ಮಾಡಿಕೊಂಡು ಅಡಿಕೆ ತಂದ ರೈತರು ಏನು ಮಾಡಬೇಕು? ನಿಮ್ಮ ರಾಜಕೀಯಕ್ಕೆ ರೈತರಿಗೆ ತೊಂದರೆ ನೀಡೋದು ಸರಿಯಲ್ಲ. ನಮ್ಮ ಸಮಸ್ಯೆ ಬಗೆಹರಿಸಲು ನಾವು ದೂರದಿಂದ ಅಡಿಕೆ ತಂದಿದ್ದೇವೆ. ನಮ್ಮ ಅಡಿಕೆಯನ್ನ ಖರೀದಿ ಮಾಡಿ ನಾಳಿನ ದಿನದಲ್ಲಿ ಸಭೆ ಕರೆದು ಸಮಸ್ಯೆ ಬಗೆಹರಿಸಲಿ ಎಂದು ಇಡಗುಂಜಿ ರೈತ ಗಜಾನನ್ ಗೌಡ ಆಕ್ರೋಶ ಹೊರಹಾಕಿದ್ರು.
ಅದು ಯಾಕೆ ಏನು ಅಂತ ನಮಗೆ ಗೊತ್ತಿಲ್ಲ. ಯಾಕೆಂದರೆ ನಮಗೆ ಗೊತ್ತಿಲ್ಲ ಇವತ್ತಿಲ್ಲಿ ಬಂದಿದ್ದು. ಯಾಕೆಂದರೆ 500ರಿಂದ 600 ಕ್ವಿಂಟಲ್ ಅಡಿಕೆ ಮೇಲೆ ಎಲ್ಲ ರೈತರು ತಂದಿದ್ದಾರೆ, ಎಲ್ಲ ಬಡವರು. ಇವತ್ತು ಅಡಿಕೆ ತಂದಂಥ ಎಲ್ಲ ರೈತರು ಸಾಮಾನ್ಯ ಅವ್ರದ್ದೇ ಪರಿಸ್ಥಿತಿ ಅನುಗುಣವಾಗಿ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ತಂದಿದ್ದು. ಆದರೂ ಅದಕ್ಕೆ ಯಾರು ಇವತ್ತು ಟೆಂಡರನ್ನು ಕರೀತಿಲ್ಲ. ಅವರು ಕೇಳಿದವಾಗ ಇವತ್ತು ಯಾವುದೋ ಒಂದು ವಿಷಯ ಹೇಳ್ತಾ ಇದ್ದಾರೆ ಅವರು, ಇವತ್ತು ಆಗೋದಿಲ್ಲ. ನಾವೇನು ಹೇಳ್ತಾ ಇದ್ದೇವೆ ಕೇಳಿದ್ರೆ, ಇವತ್ತು ನಮಗೆ ವ್ಯಾಪಾರ ಆಗಬೇಕು, ನಾವು ತಂದಂಥ ಅಡಿಕೆ ಇವತ್ತು ಖರೀದಿ ಆಗಬೇಕು. ಹಾಗಿದ್ರೆ ಮಾತ್ರ ನಮ್ಮದಾದಂಥ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ಅವರು ಈ ನಮ್ಮ ಅಡಿಕೆಯನ್ನು ಖರೀದಿ ಮಾಡಿ ನಾಳೆ ಅದ್ರ ಬಗ್ಗೆ ಸಮಸ್ಯೆ ಏನಿದೆ ಅಂತ ರೈತರನ್ನ ಎಲ್ಲರನ್ನೂ ಕರೆದು ಸಭೆ ಕರೆದು ಅದರಿಂದ ಪರಿಹಾರ ಹುಡುಕಿ.
ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಸತೀಶ್ ಗೌಡರು ರೈತರು, ದಲಾಲರು ಮತ್ತು ಎಪಿಎಂಸಿ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ರು. ಸಭೆಯಲ್ಲಿ ಮಾತನಾಡಿದ ಎಪಿಎಂಸಿ ಸದಸ್ಯ ಅರವಿಂದ್ ಪೈ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪಿಎಸ್ ಭಟ್ ಅವರು ರೈತರಿಗೆ ಅಡಿಕೆ ತೂಕದಲ್ಲಿ ಮೋಸವಾಗ್ತಿದೆ ಎಂಬ ನಿರಾಧಾರವಾದ ದೂರು ನೀಡಿದ್ದರು. ಆ ದೂರಿನಂತೆ ಅವರನ್ನ ಮತ್ತು ಸಂಬಂಧಪಟ್ಟ ದಲಾಲರನ್ನ ಕರೆಯಿಸಿ ಸಮಸ್ಯೆ ಇತ್ಯರ್ಥ ಮಾಡಬೇಕಾದ ಎಪಿಎಂಸಿ ಅಧಿಕಾರಿಗಳು ನೇರವಾಗಿ ದಲಾಲರಿಗೆ ನೋಟಿಸ್ ಜಾರಿ ಮಾಡಿರೋದು ಸರಿಯಾದ ಕ್ರಮವಲ್ಲ. ಹಸಿ ಅಡಿಕೆಗೂ ಕ್ರಯವಾಗುವ ಸೌಲಭ್ಯ ನಮ್ಮ ಎಪಿಎಂಸಿಯಲ್ಲಿ ಮಾತ್ರ ಇದೆ. ಹಲವು ದಶಕಗಳಿಂದಲೂ ಈ ವ್ಯವಹಾರ ನಡೆಯುತ್ತಿದೆ. ಅಲ್ಲದೆ ರೈತರು ದಲಾಲರ ಬಳಿಯೇ ಅಡಿಕೆ ವ್ಯಾಪಾರ ಮಾಡುವ ಅಗತ್ಯವೂ ಇಲ್ಲ. ಮಾರುಕಟ್ಟೆಯಲ್ಲೂ ವ್ಯಾಪಾರ ಮಾಡುವ ಸ್ವಾತಂತ್ರ್ಯ ರೈತರಿಗಿದೆ. ದೂರು ನೀಡಿದ ಪ್ರಕರಣ ಇತ್ಯರ್ಥವಾಗುವವರೆಗೆ ಮೊದಲಿನಂತೆ ಯಥಾಸ್ಥಿತಿಯಲ್ಲಿ ಎಪಿಎಂಸಿಯಲ್ಲಿ ವ್ಯಾಪಾರ ನಡೆಸಲು ಅವಕಾಶ ಮಾಡಿಕೊಡುವಂತೆ ಎಪಿಎಂಸಿ ಮಾಜಿ ನಿರ್ದೇಶಕ ಅರವಿಂದ್ ಪೈ ವಿನಂತಿಸಿದರು.
ಸಮಸ್ಯೆಗೆ ಯಾರು ಜವಾಬ್ದಾರಿ? ಇವತ್ತು ಪ್ರಾಮಾಣಿಕ ಒಬ್ಬ ರೈತ ಏನೋ ಮದುವೆ ಕೆಲಸ ಇದಕ್ಕೆ 4 ಕ್ವಿಂಟಲ್ 5 ಕ್ವಿಂಟಲ್ ಅಡಿಕೆ ಈಗ ಆ ರೈತರು ಪಾಪ ಬೇಜಾರು ಮಾಡಿದ್ರು. ಈ ವ್ಯವಸ್ಥೆ ಮಾಡಿದ್ದು ರೈತ ಮತ್ತು ವರ್ತಕ ಹಾಗೂ ಪೇಟೆ ಕಾರ್ಯಕರ್ತರ ಸಮನ್ವಯ ಸಾಧಿಸಲಿಕ್ಕೆ ಎಪಿಎಂಸಿ ಮಾಡಿದ್ದ. ಯಾಕೆ ಮಾಡಿದ್ದು? ಅಥವಾ ಯಾರೋ ಒಂದು ನಾಳೆ ಒಬ್ಬ ಸರ್ಕಾರಿ ಅಧಿಕಾರಿ ಲಂಚ ತಗೊಂಡಾನೆ ಅಂದ ಕೂಡಲೇ ಅವ್ನು ಸಸ್ಪೆಂಡ್ ಆಗ್ತದೆ, ಅವ್ರ ಮೇಲೆ ಆಕ್ಷನ್ ಆಗುದಿಲ್ವಾ, ಅವ್ರ ಮೇಲೆ ಎನ್ಕ್ವೈರಿ ಆಗುದಿಲ್ವಾ? ಹಾಗಾದ್ರೆ PS ಭಟ್ರ ಒಂದು ಲೆಟರ್ಗೆ ನೀವು ಇಮಿಡಿಯೇಟ್ಲಿ ದಲಾಲರಿಗೆ ಕೊಡಬೇಕಾದ್ರೆ ಅದರ ಸತ್ಯಾಂಶವನ್ನು ನೀವು ಏನು ಕಂಡುಕೊಂಡ್ರಿ? ಯಾವ ದಲಾಲರಲ್ಲಿ ಅನ್ಯಾಯ ಆಯಿತು ಅಂತ ದೃಢೀಕರಿಸಿಕೊಂಡು ನೀವು ಯಾವ ಲೆಟರ್ ಕೊಟ್ರಿ? ಇಲ್ಲ, ಇರ್ಲಿ. ಈಗ ನಾನು ಹೇಳುವುದೇನೆಂದ್ರೆ, ಏನೋ ರೈತರಿಗೆ ಒಂದು ಅನ್ಯಾಯ ಆಗ್ತಾ ಇದೆ, ಹಿರಿಯ ಸದಸ್ಯರು, ಮಾಜಿ ZP. ಆದರೆ ಇದೇ ಆರೋಪ ಮಾಡಿದವರು 5 ವರ್ಷಗಳ ಕಾಲ ಕುಮಟಾದಲ್ಲಿ ಅವರ ಇದುಂಟು, ಸೇರಿ ಆಗಿದೆ, ಅವ್ರದ್ದೇ ದಲಾಲಿ ಅಂಗಡಿ ಇದೆ, ಸೆಲ್ ಡಿಪೋ. ಅಲ್ಲಿ ಯಾಕೆ ಇದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಅವ್ರು ಪ್ರಯತ್ನ ಪಟ್ಟಿಲ್ಲ? ಅವರ ಅಧ್ಯಕ್ಷರಿಂದ ಅವಾಗ ಅನ್ಯಾಯ ಆಗುದಿದ್ರೆ ಆವಾಗ ಅನ್ಯಾಯ ಇವರು ಆರೋಪ ಮಾಡಿದಂತ ಹಂಚ್ಕೊಂಡ್ರ ಹಣ.
ತಹಶೀಲ್ದಾರ್ ಸತೀಶ್ ಗೌಡರು ಯಥಾಸ್ಥಿತಿ ಕಾಯ್ದುಕೊಂಡು ವ್ಯಾಪಾರ ನಡೆಸಲು ಅನುವು ಮಾಡಿಕೊಡುವಂತೆ ಎಪಿಎಂಸಿ ಕಾರ್ಯದರ್ಶಿಗೆ ಸೂಚಿಸಿದರು. ಬಳಿಕ ಎಪಿಎಂಸಿಯಲ್ಲಿ ರೈತರು ಮತ್ತು ದಲಾಲರು ವ್ಯಾಪಾರ ಪ್ರಕ್ರಿಯೆ ನಡೆಸಿದರು. 1200 ಕೋಟಿ ರೂಪಾಯಿ ಮೊತ್ತದ ಕಡಲ ತೀರದ ಸ್ವಚ್ಛತೆಗೆ ಕ್ಯಾಬಿನೆಟ್ ಅನುಮೋದನೆ ಸಿಕ್ಕಿದ್ದು, ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ 3 ಜಿಲ್ಲೆಯ 6 ಇಲಾಖೆಗಳ ಸಮನ್ವಯತೆಯಲ್ಲಿ ಯೋಜನೆ ಪ್ರಾರಂಭಗೊಳ್ಳಲಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ತಿಳಿಸಿದರು. ಬುಧವಾರ ಕಾರವಾರ ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದ ಅವರು, ಸಮುದ್ರ ಸ್ವಚ್ಛವಾಗಿಡಬೇಕು, ಕಡಲಿಗೆ ಪ್ಲಾಸ್ಟಿಕ್ ಹೋಗದಂತೆ ತಡೆಯಬೇಕೆಂದು ಕ್ರಮ ಕೈಗೊಳ್ಳಲು ನಬಾರ್ಡ್ ಯೋಜನೆಯಡಿಯಲ್ಲಿ ಈ ಹೊಸ ಪ್ರಾಜೆಕ್ಟ್ಗೆ ಕೈ ಹಾಕಲಾಗಿದೆ. ಆದರೆ ಕೆಲವರು ಇದನ್ನ ತಪ್ಪು ಎಂದು ಹೇಳ್ತಿದ್ದಾರೆ. ಈಗಾಗಲೇ ಕ್ಯಾಬಿನೆಟ್ ಅನುಮೋದನೆ ಸಿಕ್ಕಿದೆ. 1200 ಕೋಟಿ ಖರ್ಚು ಮಾಡಿದ್ರೆ ಮೀನು ಉತ್ಪಾದನೆ ಹೆಚ್ಚಾಗಲಿ ಎನ್ನುವುದು ನಮ್ಮ ಉದ್ದೇಶ ಎಂದರು. ಮೀನುಗಾರಿಕೆ ಇಲಾಖೆ, ಆರ್ಡಿಪಿಆರ್, ಅರಣ್ಯ, ಸ್ಥಳೀಯ ಸಂಸ್ಥೆ ಸೇರಿದಂತೆ 6 ಇಲಾಖೆಗಳು ಈ ಯೋಜನೆಯ ಭಾಗವಾಗಲಿವೆ. ಆದರೆ ಒಟ್ಟು ಅನುದಾನದಲ್ಲಿ ಮೀನುಗಾರಿಕೆ ಇಲಾಖೆಗೆ ಶೇಕಡಾ 17ರಷ್ಟು ಹಣ ಮಾತ್ರ ಕಡಲ ತೀರ ಸ್ವಚ್ಛತೆಗೆ ಬರುತ್ತದೆ. ಉಳಿದ ಶೇಕಡಾ 60ರಷ್ಟು ಹಣ ಅರಣ್ಯ ಇಲಾಖೆಗೆ ಹೋಗುತ್ತದೆ. ಎಲ್ಲಾ ಕಡೆ ಪ್ಲಾಸ್ಟಿಕ್ ನಿಯಂತ್ರಣಕ್ಕೆ ಈ ಕ್ರಮ ಕೈಗೊಳ್ಳಲಾಗುವುದು. ಸಮುದ್ರ ಹಾಗೂ ನದಿಗಳಿಗೆ ಪ್ಲಾಸ್ಟಿಕ್ ಸೇರದಂತೆ ಹಾಗೂ ಕಡಲ ತೀರಗಳಲ್ಲಿ ಇರುವ ಪ್ಲಾಸ್ಟಿಕ್ ಅನ್ನ ತೆರವುಗೊಳಿಸಲು ಮತ್ತು ಆಯ್ದ ಪ್ಲಾಸ್ಟಿಕ್ಗಳನ್ನ ವಿಲೇವಾರಿ ಅಥವಾ ಮರುಬಳಕೆಗೆ ಮಾರ್ಪಾಡುಗೊಳಿಸಲು ಈ ಯೋಜನೆ ಮೂಲಕ ಕಾರ್ಯಗತಗೊಳಿಸಲಾಗುತ್ತಿದೆ ಎಂದರು. ಇದು ಕೇವಲ ಕಡಲ ತೀರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಜಲಪಾತ, ಐತಿಹಾಸಿಕ ಪ್ರವಾಸಿ ತಾಣಗಳ ಸ್ವಚ್ಛತೆಯನ್ನು ಒಳಗೊಂಡಿದ್ದು, ಇದು ಒಂದು ವರ್ಷದ ಕಾರ್ಯಕ್ರಮವಾಗಿರದೆ ನಿರಂತರ 5 ವರ್ಷದ ಕಾರ್ಯಕ್ರಮವಾಗಿದೆ ಎಂದರು. ಅಕ್ರಮ ಮರಳುಗಾರಿಕೆ ತಡೆಗಟ್ಟಲು ಜಿಲ್ಲಾಡಳಿತ ಗಂಭೀರವಾಗಿ ಕ್ರಮ ತೆಗೆದುಕೊಂಡಿದೆ. ಸಕ್ರಮ ಮರಳುಗಾರಿಕೆ ಮಾಡಲು ಪ್ರಯತ್ನ ಮಾಡಲಾಗ್ತಿದೆ. ನ್ಯಾಯಾಲಯದ ಆದೇಶದಿಂದ ಸಮಸ್ಯೆಯಾಗಿದ್ದು, ಬಡವರಿಗೆ ಕಡಿಮೆ ದರದಲ್ಲಿ ಮರಳು ಸಿಗುವಂತಾಗಲಿ ಎನ್ನುವುದು ನಮ್ಮ ಅಭಿಪ್ರಾಯವಾಗಿದೆ ಎಂದರು. ಆದರೆ ಕರಾವಳಿಗೆ ಪ್ರತ್ಯೇಕ ಮರಳು ನೀತಿ ಸದ್ಯ ಮಾಡೋದಿಲ್ಲ. ಇದ್ದ ಮರಳು ನೀತಿಯನ್ನ ಸರಿಪಡಿಸುವ ಕಾರ್ಯ ಮಾಡಲಾಗ್ತಿದೆ ಹಾಗೂ ಜಿಲ್ಲೆಯಿಂದ ಕೆಂಪು ಕಲ್ಲನ್ನ ಬೇರೆ ಜಿಲ್ಲೆಗೆ ಅಕ್ರಮವಾಗಿ ಸಾಗಾಟ ಮಾಡುತ್ತಿರುವ ಬಗ್ಗೆ ಮಾಹಿತಿ ಇಲ್ಲ ಎಂದು ಸಚಿವ ಮಂಕಾಳ್ ವೈದ್ಯ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಸಚಿವರಾಗಿ ಹಳಿಯಾಳಕ್ಕೆ ಒಂದು ಬಾರಿಯೂ ಭೇಟಿ ನೀಡದ ಬಗ್ಗೆ ಪ್ರತಿಕ್ರಿಯಿಸಿದ ಸಚಿವ ವೈದ್ಯ, ಹಳಿಯಾಳದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಕೊರತೆಗಳಿಲ್ಲ, ಎಲ್ಲವನ್ನೂ ನಮಗಿಂತ ಹಿರಿಯವರಾದ ಮತ್ಸದಿ ನಾಯಕರು ನೋಡಿಕೊಳ್ತಿದ್ದಾರೆ. 9 ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಅನುಭವಿಗಳು ಅಲ್ಲಿ ಇರೋದ್ರಿಂದ ಅವರೇ ಅದನ್ನ ನಿಭಾಯಿಸಿಕೊಂಡು ಹೋಗುತ್ತಿದ್ದಾರೆ ಎಂದು ಶಾಸಕ ಆರ್ವಿ ದೇಶಪಾಂಡೆಯ ಹೆಸರನ್ನ ಹೇಳದೆ ಪರೋಕ್ಷವಾಗಿ ಪ್ರತಿಕ್ರಿಯೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್ ಇದ್ದರು.
ಟೋಟಲ್ 1200 ಕೋಟಿ ರೂಪಾಯಿ 6 ಇಲಾಖೆ ಒಳಗೊಂಡು ಫಿಶರೀಸ್ ಇದೆ, RDPR ಇದೆ, ಫಾರೆಸ್ಟ್ ಭಾಳ ಮುಖ್ಯವಾಗಿ ಫಾರೆಸ್ಟ್ ಇದೆ, ಅದರ ಜೊತೆಯಲ್ಲಿ ಮುನ್ಸಿಪಾಲ್ಟಿ ಇದೆ. ಟೋಟಲ್ 6 ಇಲಾಖೆ, 6 ಇಲಾಖೆ ಸೇರಿಕೊಂಡು ಒಂದು ನಬಾರ್ಡಿಂದ ಸೆಂಟ್ರಲ್ ಗೌರ್ಮೆಂಟ್ ನಬಾರ್ಡ್ ನಮಗೆ ಇಂಥ ಪ್ರಾಜೆಕ್ಟನ್ನು ಮಾಡಬೇಕು ಅಂದೇಳಿ ನಾವು ರೆಡಿ ಮಾಡಿದ್ರು, ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. 840 ಕೋಟಿ ರೂಪಾಯಿ ಕ್ಲಿಯರ್ ಆಗಿದೆ. ಅದರಲ್ಲಿ ಏನಪ್ಪ, ಒಂದು ಗಿಡ ನೆಡಬೇಕು ಅಂದರೆ ಆ ಭೂಮಿ ಒಳಗಡೆ ಪ್ಲಾಸ್ಟಿಕ್ ಇದ್ದು ಅದರ ಮೇಲೆ ಗಿಡ ನೆಟ್ಟರೆ ಬೇರು ಕೆಳಗೋಗೋದಿಲ್ಲ, ಅದನ್ನು ಆರಿಸ್ಬೇಕು. ಸಮುದ್ರಕ್ಕೆ ಏನು ಪ್ಲಾಸ್ಟಿಕ್ ಹೋದರೆ ಅಥವಾ ಬೇಡ ಆದದ್ದು ಹೋದರೆ ಅಲ್ಲಿ ಮೀನಿನ ಸಂತತಿ ಹಾಳಾಗ್ತದೆ. ಎಲ್ಲಕ್ಕಿಂತ ಮುಖ್ಯ, ಸಮುದ್ರ ದಂಡೆಯಲ್ಲಿ ನಾವು ಎಲ್ಲ ವಾಕಿಂಗ್ ಹೋಗ್ತೇವೆ ಅಥವಾ ಎಲ್ಲ ಮೀನುಗಾರರು ಇದ್ದಾರೆ ಅಥವಾ ಎಲ್ಲ ಸಮುದಾಯದವರು ಇದ್ದಾರೆ, ಅವರಿಗೆ ರೋಗ, ಈಗ ನೀವು ಹೇಳಿದ್ರಿ ಕೊರೋನಾ ಬರ್ತದೆ ಅಂದರೆ ಹೇಗೆ ಬರ್ತದೆ ಕೊರೋನಾ? ಸ್ವಚ್ಛತೆ ಇಲ್ಲಾಂದ್ರೆ ಬರ್ತದೆ. ಆರೋಗ್ಯ ಹೇಗೆ ಕೆಡ್ತದೆ? ನಾವು ಸ್ವಚ್ಛತೆಯಿಂದ ಕ್ಲೀನಾಗಿ ಮೇಂಟೈನ್ ಮಾಡಿದರೆ ಇಂಥ ಪರಿಸ್ಥಿತಿ ಬರೋದಿಲ್ಲ. ಹಾಗಾಗಿ ಇನ್ನು ಅಧ್ಯಯನ ಮಾಡಿ ಒಂದೇ ಒಂದು ಪ್ಲಾಸ್ಟಿಕ್ ಸಮುದ್ರಕ್ಕೆ ಹೋಗಬಾರ್ದು ಅಥವಾ ಮರದ ಬುಡದಲ್ಲೂ ಹೋಗಬಾರ್ದು. ಆ ಪ್ಲಾಸ್ಟಿಕ್ಕನ್ನು ತೆಗೆದು ಮತ್ತೆ ಪುನಃ ತೆಗೆದು ಎಲ್ಲೋ ಬೀಸಾಡ್ತಾರೆ, ಅದನ್ನು ಮಾಡದೆ ಅದನ್ನು ತೆಗೆದು ಬಂದು ಅದು ಮತ್ತೆ ಪ್ರೊಸೆಸ್ ಮಾಡಿ ಅದರಿಂದ ಏನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆಲ್ಲ ಮಾಡಲಿಕ್ಕೆ ನಾವು ಮಾಡ್ತಾಯಿದ್ದೇವೆ. ಇದು ತಪ್ಪು ಅಂತೇಳಿ ಹೇಳಿದರೆ ಏನು ಹೇಳೋದು?
ಅಂದ್ರೆ ಯಾವ ತಂತ್ರಜ್ಞಾನ ಸರ್? ಮತ್ತೆ ಅದೀಗಿನ DPR approval ಆಗಿದೆ, ಯಾವ ಹಂತದಲ್ಲಿದೆ?
DPR approval ನಾವು ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿದ್ದೀವಿ.
approval ಆಗಿದೆ.
ಸರ್, 1200 ಕೋಟಿ ರೂಪಾಯಿ ಇಷ್ಟು ದೊಡ್ಡ ಮಟ್ಟದ ಅಮೌಂಟ್ ಯೂಸ್ ಮಾಡ್ತಾ ಇದ್ದೀರಲ್ಲ, ಇಷ್ಟು ದೊಡ್ಡ ಮಟ್ಟದ ಅಮೌಂಟ್ ಯೂಸ್ ಓನ್ಲಿ ಕಡಲ ತೀರದ ಯೂಸ್ಗಾಗಿ ಬೇಕಾ?
ಅಷ್ಟು ದೊಡ್ಡ ಅಮೌಂಟ್.
ಇವತ್ತು ಒಂದ್ ಕಡೆಗೆ ಮೀನುಗಾರರಿಗೆ ಮೀನು ಸಿಗ್ತಾ ಇಲ್ಲ ಅಂತ ಅವರು ಸಂಕಷ್ಟದಲ್ಲ. ಇಂತೆಲ್ಲ ಸಮಸ್ಯೆ ಇರ್ಬೇಕಾದ್ರೆ 1200 ಕೋಟಿ ರೂಪಾಯಿ ಇವ್ರು ಏನ್ ಮಾಡಕ್ ಹೋಗ್ತಾ ಇದ್ದಾರೆ?
1200 ಕೋಟಿ ರೂಪಾಯಿ ಖರ್ಚು ಮಾಡಿದರೆ ಮೀನಿನ ಸಂತತಿ ಜಾಸ್ತಿ ಆಗ್ತದೆ ನಡಿ. ಮತ್ತೆ ಅಷ್ಟೂ ನಾವು ಏನು ಮೀನುಗಾರಿಕೆಗೋ ಅಥವಾ ಕಡಲ ತೀರಕ್ಕೋ ಅಥವಾ ಬಂದರಿಗೂ ಉಪಯೋಗಿಸೋದಲ್ಲ. ನಮಗೆ ಇರೋದು ಅದರಲ್ಲಿ 17% ಮೀನುಗಾರಿಕೆ ಇಲಾಖೆಗೆ ಅಥವಾ ಮೀನುಗಾರರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಮೀನಿನ ಸಂತತಿ ಬೆಳೆಯೋಗೋಸ್ಕರ ಪ್ಲಾಸ್ಟಿಕ್ ಸಮುದ್ರಕ್ಕೆ ಹೋಗದೇ ಇದ್ದಾಗೆ, ನದಿಗೆ ಹೋಗದೇ ಇದ್ದಾಗೆ ಬಿದ್ದಿದ್ದನ್ನು ಹೆಕ್ಕೋದು, ಹೆಕ್ಕಿ ಕ್ಲೀನ್ ಮಾಡಲಿಕ್ಕಿರೋದು ಅದರಲ್ಲಿ 17% ಮಾತ್ರ.
ಬಡವರ ಜನಸಾಮಾನ್ಯರ ಸೇವೆ ಮಾಡಲು ಜಿಲ್ಲೆಯಲ್ಲಿ ಒಂದು ಅವಕಾಶ ಸಿಕ್ಕಿದೆ. ನಮಗಾಗಿ ಜನರು ಎನ್ನುವ ಮನೋಭಾವನೆ ಇಟ್ಟುಕೊಳ್ಳದೆ ಜನರಿಗಾಗಿ ನಾವಿದ್ದೇವೆ ಎಂದು ಕರ್ತವ್ಯ ನಿರ್ವಹಿಸಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಆಯ್ಕೆಯಾದ ಸಿಬ್ಬಂದಿಗಳಿಗೆ ಕಿವಿಮಾತು ಹೇಳಿದರು.
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲೆಯಲ್ಲಿ ಹೊಸದಾಗಿ ಆಯ್ಕೆಯಾದ 88 ಗ್ರಾಮ ಆಡಳಿತಾಧಿಕಾರಿಗಳಿಗೆ ಹಾಗೂ 7 ಆಯುಷ್ ಸಿಬ್ಬಂದಿಗಳಿಗೆ ನೇಮಕಾತಿ ಪತ್ರ ವಿತರಿಸಿ ಮಾತನಾಡಿದರು. ಗ್ರಾಮ ಆಡಳಿತ ಅಧಿಕಾರಿಗಳು ಬಡಜನರಿಗೆ, ಜನಸಾಮಾನ್ಯರಿಗೆ ತಮ್ಮ ಕೈಯಲ್ಲಿ ಸಾಧ್ಯವಾದ ಕೆಲಸಗಳನ್ನ ಮಾಡಿಕೊಡಿ. ತಮ್ಮಿಂದ ಬಗೆಹರಿಸಲು ಸಾಧ್ಯವಾಗದಿದ್ರೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಸಮಸ್ಯೆಗಳನ್ನ ಬಗೆಹರಿಸಿ. ನಿಮ್ಮಲ್ಲಿನ ಮಾನವೀಯತೆಯೇ ನಿಮ್ಮ ಶೈಕ್ಷಣಿಕ ಅಂಕಪಟ್ಟಿಯ ಅಳತೆಗೋಲಾಗಿದೆ. ಅಂಕಪಟ್ಟಿಗೂ ಮಾನವೀಯತೆಗೂ ಸಾಕಷ್ಟು ವ್ಯತ್ಯಾಸ ಇದೆ. ಮಾನವೀಯತೆಯ ಆದರ್ಶಗಳನ್ನು ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ಜಿಲ್ಲೆಯ ಜನರ ಪ್ರೀತಿಗೆ ಪಾತ್ರರಾಗುವಿರಿ ಎಂದರು.
ಕೊಡೋದಿಲ್ಲ ನೀವು, ಯಾಕೆಂದರೆ ಯಾರು ಸಚಿವರದು ಶಾಸಕರದು ಫ್ರೆಂಡ್ಶಿಪ್ ಮಾಡ್ಕೊಂಡು ಅಥವಾ ರಿಲೇಷನ್ ಮಾಡ್ಕೊಂಡು ಅಥವಾ ಏನಾದರೂ ಮಾಡಿ ನೀವು ಆದೇಶವೇ ಮಾರ್ಪಾಡು ಮಾಡಿ ನೀವು ನಿಮ್ಮ ನಿಮ್ಮ ಊರಿಗೆ ಹೋಗ್ತೀರಿ. ಯಾಕೆಂದ್ರೆ ನಾನು ಭಾಳ ಇಲಾಖೆಯಲ್ಲಿ ನೋಡಿದ್ದೇನೆ. ಈಗ ಕಳೆದ 18 ವರ್ಷ ನಾನು ರಾಜಕೀಯ ಜೀವನ ಕಳೆದಿದ್ದೇನೆ. ಯಾವ್ಯಾವ ಇಲಾಖೆದು ಎಷ್ಟೆಷ್ಟು ಸಲ 10 ವರ್ಷ, 15 ವರ್ಷ, 20 ವರ್ಷ ಅಥವಾ KSRTC ನನಗೆ ಈಗೂ ನೆನಪಿದೆ, ಒಂದು ನಿಗಮದಿಂದ ಇನ್ನೊಂದು ನಿಗಮಕ್ಕೆ ಬರೋಕೆ ಸಾಧ್ಯನೇ ಇಲ್ಲ. 2016-17ರಲ್ಲಿ ಅದು ಕೊಟ್ಬಿಟ್ರು. ಕಾರಣ ಇತ್ತು, ನಾವು ಯಾವಾಗ ಶಾಸಕರಿದ್ರು, ನಮ್ಮ ಮುಖ್ಯಮಂತ್ರಿಗಳೇ ಇದ್ರು, ಸನ್ಮಾನ್ಯ ಸಿದ್ದರಾಮಯ್ಯವರು. ಹಾಗೆ ನೀವು ಅಷ್ಟು ಏನು ಬೇಜಾರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರಬೇಡಿ. ಅದರ ಲಾಸ್ಟ್ ಒಬ್ರು ಹೇಳಿದ್ರು, ಈ ಜಿಲ್ಲೆ ನಮ್ಮದು ಅಂತೇಳಿ. ಈ ಜಿಲ್ಲೆ ಬಹಳ ಪ್ರೀತಿ ಮಾಡ್ತಾರೆ ಜನ, ಈ ಜಿಲ್ಲೆ ಜನನೂ ಅಷ್ಟೇ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಇಲ್ಲಿ ಮಾತಾಡುವಾಗ ಶರಣರನ್ನ ಉಲ್ಲೇಖ ಮಾಡಿದ್ರು, DVಜಿಯವರನ್ನ ಉಲ್ಲೇಖ ಮಾಡಿದ್ರು. ಎಲ್ಲ ವಾಕ್ಯದಲ್ಲೂ ಒಂದೇ ಇದೆ, ಅವರಿಗೆ, ಸಾಮಾನ್ಯ ಜನರಿಗೆ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗ್ತದೆ ಅದನ್ನ ಮಾಡಿ ಅಂತ. ಯಾವುದ್ರಲ್ಲೂ ವ್ಯತ್ಯಾಸ ಇಲ್ಲ. ಅದನ್ನ ನೀವು ಏನು ಹೇಳಿದ್ರಲ್ಲ ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರಿ ಅಂತ ಆದ್ರೆ ನೀವು ಎತ್ತರಕ್ಕೆ ಬೆಳಿತೀರಿ. ನಿಮ್ಗೆ ಯಾವ ಸಂದರ್ಭದಲ್ಲೂ ನಿಮ್ಗೆ ತೊಂದರೆ ಆಗೋದಿಲ್ಲ. ಇದು ಬಹಳ ಮುಖ್ಯವಾದದ್ದು. ಮತ್ತೆ ಎಲ್ಲಕ್ಕಿಂತ ಈಗ ನೀವು ತಿಂಡಿ ತಿಂದ್ರಿ, ನಾನು ತಿಂದೆ.
ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಮಾತನಾಡಿ, ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯ 102 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳು ಖಾಲಿ ಇದ್ದು, ಈ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿ ಮೆರಿಟ್ ಆಧಾರದಲ್ಲಿ ಆಯ್ಕೆ ಮಾಡಲಾಗಿದೆ. ಸದ್ಯ 88 ಸಿಬ್ಬಂದಿಗಳು ಹಾಜರಾಗಿದ್ದು, ಉಳಿದವರಿಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿದೆ. ಅವರು ಒಂದು ವೇಳೆ ಕರ್ತವ್ಯಕ್ಕೆ ಬರದಿದ್ರೆ ಕಾಯ್ದಿಟ್ಟ ಪಟ್ಟಿಯಲ್ಲಿನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುವುದು. ಗ್ರಾಮ ಆಡಳಿತ ಅಧಿಕಾರಿಗಳ ಸೇವೆಗೆ ನೇರ ನೇಮಕಗೊಂಡ ಕೊನೆಯ ಬ್ಯಾಚ್ ಇದಾಗಿದ್ದು, ಪ್ರಸ್ತುತ ನೇರ ನೇಮಕಾತಿ ಮೂಲಕ ಆಯ್ಕೆ ಪ್ರಕ್ರಿಯೆಯನ್ನ ಸರ್ಕಾರ ರದ್ದುಪಡಿಸಿದ್ದು, ಇನ್ನು ಮುಂದೆ ಕೆಪಿಎಸ್ಸಿ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ ಎಂದರು.
ಪ್ರತಿಯೊಬ್ಬ ರೈತರು ಕೂಡ ಕಳೆದ ಒಂದು ನಾವು ಬರ ಸಮಿತಿ ಸಭೆಯಲ್ಲಿ ತಾವು ಹೇಳ್ತಾ ಇದೀವಿ, per day they are covering nearly 60 to 70 houses, 50ರಿಂದ 60 ಮನೆಗಳು. ಯಾಕಂದ್ರೆ ಇವರು ಕೇವಲ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನಮ್ಮ ಜಿಲ್ಲೆದು ಕಳೆದ ಬಾರಿ 50% ಇದ್ದದ್ದು ಈಗ 70% ಕವರೇಜ್ ಮಾಡಿದ್ವಿ ಸರ್ ನಿನ್ನೆವರೆಗೆ.
ಈಗ ನಮ್ಮ ಟಾರ್ಗೆಟ್ ಬಾಕಿ ಉಳಿದಂತಹ 30% ನಾವು ಕವರ್ ಮಾಡಬೇಕಾಗಿದೆ. ಅದಕ್ಕೆ ಕೇವಲ 15 ದಿವಸಗಳ ಕಾಲಾವಕಾಶ ಮಾತ್ರ ಇರೋದ್ರಿಂದ ನೀವು ಇನ್ನೂ ಹೆಚ್ಚಿನ ಹುರುಪಿನಿಂದ, ಹೆಚ್ಚಿನ ಖುಷಿಯಿಂದ ಮತ್ತು ಇನ್ವಾಲ್ವ್ಮೆಂಟ್ ಆಗಿ ಬಾಕಿ 30% ಕವರೇಜ್ ಮಾಡಬೇಕು. 100% ಮಾಡಿದಾಗ ಮಾತ್ರ ನಮ್ಮ ಜಿಲ್ಲೆಯಲ್ಲಿರುವ ಪ್ರತಿ ರೈತರು ಯಾರು ಪಹಣಿ ಹೊಂದಿದ್ದಾರೆ, ಯಾರಿಗೆ ಜಮೀನಿದೆ, ಅವರಿಗೆ ಸರ್ಕಾರದಿಂದ ಬರುವಂಥ ಏನು ಅನುದಾನ ಇದೆ, ದುಡ್ಡು ಇದೆ, ಬರಗಾಲಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಮುಂದೆ ಬೇರೆ ಬೇರೆ ಯೋಜನೆ ಅಡಿಯಲ್ಲಿ ಇರ್ಬೋದು, ಆ ಒಂದು ಅನುದಾನ ರೈತರ ಖಾತೆಗಳಿಗೆ ಜಮಾ ಆಗ್ತದೆ. ಸೊ ಸೇವೆ ಬಿಗಿನಿಂಗಲ್ಲೇ ನೀವು ಒಂದು ಒಳ್ಳೆಯ ಕೆಲಸ ಮಾಡಿ ಸೇವೆಗೆ ಪಾದಾರ್ಪಣೆ ಮಾಡ್ತಾ ಇರುವಂಥ ಅವಕಾಶ ಇದು. It is a very good opportunity.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ವಿಷ್ಣುವರ್ಧನ್, ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್ ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.